ಬಡ ಕುಟುಂಬದಲ್ಲಿ ತಾಯಿಯ ಪಾತ್ರವನ್ನು ಹರಿಣಿ ಹಾಗೂ ತಂದೆಯ ಪಾತ್ರವನ್ನು ಬಸವರಾಜ್ ಎನ್ ನಾಯ್ಕರವರು ನಿಭಾಯಿಸಲಿದ್ದಾರೆ. ಇವರ ಮಗನಾಗಿ ಎಚ್ ಶಿವಕುಮಾರ್. ಹಾಗೆಯೇ ಶ್ರೀಮಂತ ಕುಟುಂಬದಲ್ಲಿ ತಾಯಿಯ ಪಾತ್ರವನ್ನು ಶೃತಿ ಬಾಯಿ, ಅವರ ಮಗನಾಗಿ ವೆಂಕಟೇಶ್ ಎಸ್ ಶಿವಕುಮಾರ್.
ಇಂದು ಪಿ ಯು ಸಿ ಫಲಿತಾಂಶ ಪ್ರಕಟ. ಏನೇ, ಎಲ್ಲಿ ಮಗ? ಪಿ ಯು ಸಿ ಫಲಿತಾಂಶ ಅಂತ ನೋಡಿ ಇವತ್ತು.
ಮಗ ಮಲ್ಕೊಂಡಿದ್ದಾನೆ.
ಹೋಗ್ ಹೋಗಿ ಎಬ್ಸ್ ಹೋಗ, ಸೂರ್ಯನ ಎತ್ತಿ ಮ್ಯಾಗ ಬಂದಾನ.
ಹಾ ರೀ, ಎಬ್ಬಿಸ್ತೀನಿ. ಮಗ
ತಗೊಂಡು ಹಣೆ ಮಾತಾಡಿ.
ಮಗ್ನೆ, ಎದ್ದೇಳಪ್ಪ, ಇವತ್ತು ಪಿ ಯು ಸಿ ಫಲಿತಾಂಶ ಅಂತ. ಎದ್ದೇಳು ಮಗ್ನೆ.
ಹೌದಮ್ಮ.
ಇವತ್ತು ಪಿ ಯು ಸಿ ಫಲಿತಾಂಶ ಅಂತ, ಕಾಲೇಜಿಗೆ ಹೋಗಿ ರಿಸಲ್ಟ್ ತಗೊಂಡ್ ಬಾ.
ಆಯ್ತು ಅಮ್ಮ.
ಎದ್ದು ಸ್ನಾನ ಮಾಡ್ಕೊಂಡು ಬಾ, ನಾ ದೇವ್ರಿಗೆ ಪೂಜೆ ಮಾಡಿರ್ತೀನಿ.
ಹಾ ಅಮ್ಮ.
ಹಾ ಹಾ, ಏನ ಎಷ್ಟೊತ್ತ?
ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ. ಕೌಸಲ್ಯಾ
ಹಾ ಹಾ, ಏನ ಎಷ್ಟೊತ್ತಿನ?
ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ.
ಬಂದ ಇರ್ರಿ, ಬರ್ತಾನ.
ಅಮ್ಮ, ನಾ ಬಂದೆ ಅಮ್ಮ.
ಬಾಪ್ಪ, ದೇವರಿಗೆ ಪೂಜೆ ಮಾಡೀನಿ, ನಮಸ್ಕಾರ ಮಾಡ್ಕೊಂಡು ಅಪ್ಪನ ಆಶೀರ್ವಾದ ತಗೊಂಡು ಕಾಲೇಜ್ಗೆ ಹೋಗ್ಬಾ, ಆಯ್ತಾ?
ಆಯ್ತು ಅಮ್ಮ.
ಏ ಇಲ್ಲ.
ಹಾ ಹಾ.
ಹೋಗ್ ಬರ್ತೀನಮ್ಮ.
ಹೋಗ್ಬಾ ಮಗ್ನೆ, ಒಳ್ಳೇದಾಗ್ಲಿ. ವಿರಾಟ್, ವಿರಾಟ್, ಏನ್ ಮಾಡ್ತಿದ್ದೀಯಾ?
ಬಂದೆ ಮಮ್ಮಿ.
ಇವತ್ತೇನೋ ಪಿ ಯು ಸಿ ರಿಸಲ್ಟ್ ಅಂತಲ್ಲ, ಮತ್ತೆ ಹೋಗಿ ನೋಡ್ಕೊಂಡ್ ಬರತ್ತಾನೆ ಕಾಲೇಜ್ ಹೋಗಿ.
ಹೌದು, ನೋಡ್ಕೊಂಡ್ ಬರ್ತೇನೆ.
ಹಾ, ಹೋಗ್ಬಾ. ಒಂದ್ ನಿಮಿಷ ಹಂಗೆ ಆ ಬಡ್ಪಾಯಿ ಶಿವದು ಏನಾಗಿದೆ ಅಂತ ನೋಡ್ಕೊಂಬಾ.
ವಿರಾಟ್ ಬಾರೋ, ರಿಸಲ್ಟ್ ನೋಡ್ಕೊಂಡು ಬರೋಣ.
ಹೋಗಿ ಬರೋಣ ನಡಿ.
ನಮಸ್ತೆ ಸರ್.
ಹಾಂ, ಬಾರಪ್ಪ ವಿರಾಟ್. ಸರ್ ನಿಮ್ಮ ರಿಸಲ್ಟ್. ಹಾಂ ಹಾಂ ನಿಮ್ಮ ರಿಸಲ್ಟ್.
ಸರ್ ನಂದು
ಹಾಂ, ನಿಂದಿಲ್ಲೇ ಕೆಳಗಿಟ್ಟು ನೋಡು. ಹಾಂ, ತಗೋ.
Thank you sir.
ಹಾಂ ಹಾಂ ಇರ್ಲಿ.
ವಿರಾಟ್, ಎಷ್ಟಾಯ್ತು ನಿಂದು?
ಸೆವೆಂಟಿ ಏಟ್ ಆಯಿತು, ನಿಂದು?
ನೈಂಟಿ ಫೈವ್ ಕಣೋ.
ಓ ಹೌದಾ, ಹಾಗಿದ್ರೆ ನೆಕ್ಸ್ಟ್ ಏನು ಮಾಡ್ತೀಯ?
ನೆಕ್ಸ್ಟು ಮನೇಲಿ ಕೇಳಬೇಕು.
ನಾನು ಬೆಂಗಳೂರಲ್ಲಿ ಗ್ಲೋಬಲ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮಾಡ್ತೀನಿ, ನೀನು ಬಾ, ಮಜಾ ಮಾಡೋಣ.
ಆಯಿತು, ಒಂದ್ಸಲ ಅಮ್ಮ ಅಪ್ಪನ ಕೇಳಿ ಹೇಳ್ತೀನಿ.
ಹಾ ಹಾ ಇನ್ನ ಎಷ್ಟೊತ್ತಿನ ಪಾಸ್ ಆಗ್ಯಾನ ಫೇಲ್ ಆಗ್ಯಾನ?
ಬರ್ತಾನಿರ್ರಿ.
ಹಾ ಹಾ
ಅಮ್ಮ, ನಾ ಬಂದೆ ಅಮ್ಮ.
ಬಾಪ ಮಗ್ನೆ. ಏನಾಯ್ತಪ್ಪ?
ಅಮ್ಮ, ನೈಂಟಿ ಫೈವ್ ಮಾಡಿದ್ದೀನಮ್ಮ.
ತೊಂಬತ್ತೈದು ತಗೊಂಡ್ಬಿಟ್ಟಿಯಾ?
ಹಾಂ ಅಮ್ಮ.
ಬಾ ಅಪ್ಪಗೆ ಬಾ. ರೀ, ಮಗ ನೋಡ್ರಿ ತೊಂಬತ್ತೈದು ತಗೊಂಡ್ಬಿಟ್ಟಾನ.
ಹಾ ತೊಂಬತ್ತೈದು ಮಾಡ್ಯಾನ. ಎಷ್ಟೇ ಇಲ್ಲ ನನ್ನ ಮಗ ಅಲ್ಲ, ಶಬಾಷ್. ಏನಾರು ಸಿಹಿ ಮಾಡು ಸ್ವಲ್ಪ.
ಆಯ್ತ್ರಿ, ಎಲ್ಲ ಒಳ್ಳೇದ್ ಮಾಡಿದ್ರೆ ತಮ್ಮಗ, ಏನಾದ್ರೂ ಕೆಟ್ಟದ್ ಮಾಡಿದ್ರೆ ನನ್ ಮಗ.
ರಾಯರೇ ಕಾಪಾಡ್ಬೇಕು. ಹಾ ತೊಂಬತ್ತೈದು ಮೇಡಮ್, ತೊಂಬತ್ತೈದು.
ಅಮ್ಮ.
ಹ್ಮ್ ಎಂಬತ್ತು ಮಾಡೋಣ.
ಏನಪ್ಪ?
ಅಮ್ಮ, ವಿರಾಟ್ ಬೆಂಗಳೂರು ಗ್ಲೋಬಲ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಾನೆ, ನಾನು ಅಲ್ಲೇ ಓದ್ತೀನಮ್ಮ.
ಬೆಂಕಿ ಹಚ್ಚ. ಹಾ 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 ಹಾ
ನೋಡಪ್ಪ ಮಗ್ನೆ, ನಮ್ಮನೆ ಪರಿಸ್ಥಿತಿ ನಿಂಗೆ ಗೊತ್ತೇ ಅದಲ್ಲ, ನೀನ್ ಇಲ್ಲೇ ಯಾವ್ದಾದ್ರು ಕಾಲೇಜ್ ಹೋಗಪ್ಪ.
ನೀ ಏನ್ ಮಾಡ್ತೀಯ ಗೊತ್ತಿಲ್ಲಮ್ಮ, ನಾನು ಓದಿದ್ರೆ ಅದೇ ಕಾಲೇಜಲ್ಲಿ ಓದ್ತೀನಿ. ಹೆಂಗಾದ್ರೂ ಮಾಡಿ ಅಪ್ಪಗೆ ಒಪ್ಸಮ್ಮ.
ಹಂಗಲ್ಲ ಕಂದ.
ಇಲ್ಲಮ್ಮ, ಆಗಲ್ಲ, ನಾನು ಓದಿದ್ರೆ ಅಲ್ಲೇ ಓದ್ತೀನಿ. ಹೆಂಗಾದ್ರೂ ಮಾಡಿ ಒಪ್ಸು ಬೇಗ.
ಸ್ವಲ್ಪ ಹೋಗಿ ಬರ್ತ.
ರೀ, ಸ್ವೀಟ್ ರೀ,
ಹಾ ಅವನಿಗೆ ತಿನ್ಸು ಅವನಿಗೆ.
ರೀ.
ಹಾ
ಮಗ ತೊಂಬತ್ತೈದು ಮಾರ್ಕ್ಸ್ ತಗೊಂಡಣ, ಇವತ್ತಾದ್ರೂ ತಿನ್ಸ್ರಿ ಅವ್ನಿಗೆ.
ಏ ಅಲ್ಲ ಅಲ್ಲೇ ಅಲ್ಲೇ.
ರೀ.
ಹಾ ಹಾ ಕರಿ ಕರಿ, ಮುಂಚೆ ಸಾಯ್ಬೇಕು ನಾವು.
ಬಾಪ ಮಗ.
ಅಮ್ಮ.
ಶಬಾಷ್, ಮೆಚ್ಚಿನ ಮನೆ ಮೆಚ್ಚಿನ.
ಅಮ್ಮ, ಅಮ್ಮ.
ಹಾ ಹೆಂಗ್ ಕರಿತೀರ? ಹಾ
ರೀ, ಮಗ ಏನೋ ತೊಂಬತ್ತೈದು ಅಂಕ ತಗೊಂಡ್ಬಿಟ್ಟಾನ, ಮತ್ತೆ ಅವ್ನ ಮುಂದಿನ ವಿದ್ಯಾಭ್ಯಾಸದ ಯೋಚನೆ ನಾವೇ ಮಾಡ್ಬೇಕಲ್ವಾ ರೀ?
ಹಾ ಇಲ್ಲೇ ಎಲ್ಲರೂ ಚಲೋ ಕಾಲೇಜ್ ಆತ್, ಮೇಟಿ ಕಾಲೇಜ್. ಹಾ ಬೆಂಗಳೂರ ನಮ್ಮ ಪರಿಸ್ಥಿತಿ ಎಲ್ಲ ತಿಳ್ಕೊಂಡ್ ಮಾತಾಡಕ್ತಿಲ್ಲ.
ರೀ, ನಮ್ಮ ಮಗನ್ ಖುಷಿ ರೀ.
ನೋಡಿ, ವಿಚಾರ ಮಾಡು, ನಮ್ಮ ಪರಿಸ್ಥಿತಿ ಸರಿ ಇಲ್ಲ.
ರೀ, ಏನಾದ್ರೂ ಮಾಡೋಣ, ನನ್ ನಮ್ಮ ಮಗನ್ ಖುಷಿ ಅಲ್ಲ.
ಆಯ್ತಾಯ್ತು, ಸರಿ, ಏನಾದ್ರೂ ಮಾಡು.
ಮಗ್ನೇ, ಅಪ್ಪ ಒಪ್ಕೊಂಡ್ಬಿಟ್ರು ಕಣ.
ಖುಷಿ ಆಯ್ತಮ್ಮ. ನಾನು ಇವಾಗ ವಿರಾಟಿಗೆ ಹೋಗಿ ಹೇಳ್ ಬರ್ತೀನಮ್ಮ.
ಆಯ್ತಪ್ಪ, ಹೋಗ್ಬಾ.
ಅಮ್ಮ.
ಎಷ್ಟ್ ತಗೊಂಡೆ?
ಸೌಂಡ್ ಜೋರ್ ಬರ್ಲಿ.
ಸೆವೆಂಟಿ ಫೈವ್? ಪರವಾಗಿಲ್ಲ. ಮುಂದೆ ಏನ್ ಮಾಡ್ಬೇಕಂತ ಇದೀಯಾ?
ಗ್ಲೋಬಲ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಂತಿದ್ದೀನಿ.
ನಾಳೆನೆ ಹೋಗಿ ಫಸ್ಟ್ ಅಡ್ಮಿಷನ್ ಮಾಡಿಸು. ಹಾಲಲ್ಲ ನಡುಭಾಗ, ನೀರಲ್ಲ ನಡುಭಾಗ, ರಾಘವೇಂದ್ರ ರಾಯರೇ.
ಸ್ವಲ್ಪ ನೀರು ತೊಗೊಂಬರ ಕುಡಿಯಾಕ.
ಅಪ್ಪನೇನು ಅನ್ಸ್ಬಿಟ್ಟೆ, ಆದ್ರೆ ನನ್ ಮಗ್ನಿಗ್ ಬಡತನದ ಕೊರತೆ ಕಾಡ್ಬಾರ್ದು ದೇವ್ರೆ. ನನ್ ಮಗ ಅನ್ಕೊಂಡಂಗ್ ಕಾಲೇಜ್ನಲ್ಲೇ ಓದ್ಬೇಕ್ರಾಯರೆ. ನೀವೇ ಏನಾದ್ರೂ ನನ್ ರೀ ರೀ
ನೀರ್ ತೊಗೊಂಬಂದ್ರಿ, ಏನ್ ತೊಗೊಂಬಂದಿ?
ರೀ, ಇದು ಬಂಗಾರದ ಬಳೆ ರೀ.
ಇದ್ಯಾಕ?
ರೀ, ತಗೊಂಡೋಗ್ರಿ, ಇದನ್ನ ಮಾರ್ಬಿಟ್ಟು ನಮ್ಮ ಮಗನಿಗೆ ರೊಕ್ಕ ತಂದು ಕೊಡ್ರಿ.
ಏ, ನಿಮ್ಮ ಅಪ್ಪ ಪ್ರೀತಿಯಿಂದ ಮಾಡ್ಕೊಟ್ಟಿದ್ದು.
ತಗೋರಿ, ನಮ್ಮ ಮಗನ್ ಖುಷಿ ರೀ. ರೀ
ನೋಡಿ, ಇನ್ನೊಂದ್ಸತಿ ವಿಚಾರ ಮಾಡು.
ರೀ, ನಮ್ಮ ಮಗನಿಗೆ ನಮ್ಮ ಮಗನಿಗೆ ನಮ್ಮ ಬಡತನ ಅಂತಕ್ಕಂಥದ್ದು ಅವನ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಆಗ್ಬಾರ್ದು ರೀ. ಅವನು ಓದಿ ಇಂಜಿನಿಯರ್ ಆದ್ರೆ ಇಂಥವ್ ಹತ್ತು ಮಾಡಿಸಿ ಅಮ್ಮನ ರಾಣಿ ತರ ನೋಡ್ಕೋತಾನ್ರಿ.
ನೋಡಿ, ವಿಚಾರ ಮಾಡು ಇನ್ನೊಂದ್ಸತಿ.
ಖುಷಿಲೇ ಮಾತಾರಿ. ತಗೋರಿ, ಹೋಗ್ ಬರ್ರಿ.
ಸರ್ ನೋಡಂಗ ಅಂತಾರ ನೀರಂತ.
ವಿರಾಟ್, ನಮ್ಮ ಮನೇಲಿ ಒಪ್ಕೊಂಬಿಟ್ರು ಕಣೋ.
ನಮ್ಮ ಮನೇಲಿ ನಮ್ಮ ಮಮ್ಮಿ ಒಪ್ಕೊಂಡಿದ್ದಾರೆ. ನಾಳೆ ಹೋಗಿ ಅಡ್ಮಿಷನ್ ಮಾಡ್ತೀನಿ.
ಆಯ್ತು, ನಾಳೆನೇ ಹೋಗೋಣ ಬಾ.
ಅವರ ಇಚ್ಛೆಯಂತೆ ಬೆಂಗಳೂರಿನ ಗ್ಲೋಬಲ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರವೇಶವನ್ನು ಪಡೆಯುತ್ತಾರೆ. ಅಲ್ಲಿ ಹೊಸ ಸ್ನೇಹಿತರ ಪರಿಚಯವಾಗುತ್ತದೆ.
I am Virat.
Hi, ನನ್ನ ಹೆಸರು ಶಿವು.
ನನ್ನ ಹೆಸರು ಆನಂದ್ ಅಂತ.
ಮೊಬೈಲ್ ಇರ್ಲಾರ ಕಾಲೇಜ್ ಹೆಂಗ್ ಹೋಗ್ತಾರೆ?
ಬರೋಗೋಣ ನಾವು ಕ್ಲಾಸ್ಗೆ.
ನಂಗೂ ಮೊಬೈಲ್ ಬೇಕು ಕಣೋ.
ಏ ಬೇಡ ಶಿವು, ಮೊಬೈಲ್ ಎಲ್ಲ ಬೇಡ. ಯಾಕೆ ನಿನ್ಗೆ?
ನಂಗೆ ಮೊಬೈಲ್ ಬೇಕು ಕಣೋ.
ಬೇಡ ಶಿವು.
ನಾನು ಹೆಂಗಾದ್ರೂ ಮಾಡಿ ಅಪ್ಪಗ ಅಮ್ಮ ಫೋನ್ ಹಚ್ತೀನಿ.
ಬೇಡ ಶಿವು, ಬೇಡ ಶಿವು, ನನ್ನ ಮಾತು ಕೇಳು.
ನಂಗೆ ಮೊಬೈಲ್ ಬೇಕು.
ಕೆಟ್ಟ.
ವಿರಾಟ್, ವಿರಾಟ್, ಸ್ವಲ್ಪ ಫೋನ್ ಕೊಡು, ಅಮ್ಮ ಕಾಲ್ ಮಾಡ್ತೀನಿ. ಹಲೋ ಅಮ್ಮ.
ಮಗ್ನೆ ಆರಾಮಿದೀಯಾ?
ಅಮ್ಮ, ನಂಗೆ ಫೋನ್ ಬೇಕು ಅಮ್ಮ.
ಮಗ್ನೆ ಆರಾಮಿದೀಯಾ?
ಅಮ್ಮ, ನಂಗೆ ಫೋನ್ ಬೇಕು.
ಅಲ್ಲಪ್ಪ, ನಮ್ಮ ಮನೆ ಪರಿಸ್ಥಿತಿ ನಿಂಗೆ ಗೊತ್ತದ, ನಿಂಗೆ ಓದಿಸ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಿದೀವಿ. ಅಂಥದ್ರಲ್ಲಿ ಮತ್ತೆ ಮೊಬೈಲ್ ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹತ್ರ ಇರೋದೊಂದೇ ಕೀಪ್ಯಾಡ್ ಫೋನ್ ಕಂದ, ಹೆಂಗ್ ಮಾಡ್ಲಿ ನಾನು?
ನೋಡಮ್ಮ, ಏನ್ ಮಾಡ್ತೀಯ ಗೊತ್ತಿಲ್ಲ, ನಂಗೆ ಕಾಲೇಜಲ್ಲಿ ನೋಟ್ಸ್ ಎಲ್ಲ ಮೊಬೈಲ್ಗೆ ಹಾಕ್ತಾರೆ. ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ನಂಗೆ ಮೊಬೈಲ್ ಬೇಕೇ ಬೇಕು.
ಕಂದ, ಅಯ್ಯೋ ಇಟ್ಟೆ ಬಿಟ್ಟ. ರೀ
ಹಾ
ರೀ, ಅದು ಮಗ ಫೋನ್ ಮಾಡಿದ್ದ, ಅವನಿಗೆ ಓದ್ಕೊಳ್ಳಿಕ್ಕೆ ಮೊಬೈಲ್ ಬೇಕಂತೆ.
ಹಾ ಏನಂತ? ಮೊಬೈಲ್ ಬೇಕಂತ? ಅವನಿಗೆ ಅಲ್ಲಿ ಬೆಂಗಳೂರು ತನಕ ಹೋಗಾಡ್ ದೂರ ಎಲ್ಲ ಕೊಟ್ಟು ಕಳ್ಸಿದ ದೊಡ್ಡದು ಬ್ಯಾಗ್ ತುಂಬ ಅಂತೇಳಿ ನೀವು ಹೊಲ ಕೆಲಸ ಕೆಲಸ ಮಾಡಕ್
ಹಂಗಲ್ರಿ, ಓದ್ಲಿಕ್ ಬೇಕಂತ್ರಿ ಅವನಿಗೆ.
ವ್ಯವಸ್ಥೆ ಹೆಂಗ್ ಮಾಡ್ತಿ?
ಏನಾದ್ರೂ ಮಾಡ್ರಿ.
ಇರೋದೊಬ್ಬ ಮಗ, ನಾನೇ ಏನಾರ ವ್ಯವಸ್ಥೆ ಮಾಡ್ಬೇಕಿದ್ರು.
ಪ್ರವೇಶ ಪಡೆದ ಉದ್ದೇಶವನ್ನು ಮರೆತು ಮೊಬೈಲಿನ ಗೇಳಿಗೆ ಬಿದ್ದು
ಬ್ರೋ, ನಂಗೂ ಆ ಗೇಮ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಬ್ರೋ.
ಪ್ರವೇಶ ಪಡೆದ ಉದ್ದೇಶವನ್ನು ಮರೆತು ಮೊಬೈಲಿನ ಗೇಳಿಗೆ ಬಿದ್ದು ತರಗತಿಗಳಿಗೆ ಗೈರು ಹಾಜರಾಗಿ ಸ್ನೇಹಿತರೊಂದಿಗೆ ಸೇರಿಕೊಂಡು ದುಶ್ಚಟಗಳಿಗೆ ಗುರಿಯಾಗುತ್ತಾನೆ.
ಶಿವು, ಶಿವು ಬೇಡ ಕಣೋ, ಗೇಮ್ ಎಲ್ಲ ಆಡ್ಬೇಡ ಶಿವು.
ಏ ಹೋಗೋ. ಹೋಗೋ ಆ ಕಡೆ.
ಶಿವು ಬೇಡ ಕಣೋ.
ಹೋಗೋ.
ಶಿವು ಸ್ವಲ್ಪ ಮೊಬೈಲ್ ಕೊಡ್ತೀಯಾ?
ಹೇಳು.
ನಮ್ಮ ಅಮ್ಮನಿಗೆ ಕಾಲ್ ಮಾಡ್ತೀನಿ.
ಆಯ್ತು ತಗೋ.
ಹಲೋ
ಹಲೋ ಮಗ್ನೆ,
ಹಲೋ ಆಂಟಿ, ಆರಾಮದಿರಿ?
ನನ್ ಮಗ ಹೇಗಿದ್ದಾನೆ?
ನಿಮ್ಮ ಮಗ ಅಲ್ರಿ, ನಿಮ್ಮ ಮಗನ ಫ್ರೆಂಡ್ ನಾನು ಆನಂದ ಮಾತಾಡ್ತಿರೋದು.
ಅಲ್ಲಪ್ಪ, ನನ್ ಮಗ ಹೇಗಿದ್ದಾನೆ?
ನಿಮ್ಮ ಮಗ ನಿಮ್ಮ ನೀವು ಅನ್ಕೊಂಡಂಗೆ ನಿಮ್ಮ ಮಗ ಆ ಥರ ಇಲ್ಲ ಆಂಟಿ, ಸರಿಯಾಗಿ ಓದ್ತಿಲ್ಲ, ಮೊಬೈಲಲ್ಲಿ ಜಾಸ್ತಿ ಯೂಸ್ ಮಾಡ್ತಿದ್ದಾನೆ, ಗೇಮ್ ಆಡ್ತಿದ್ದಾನೆ. ನೀವು ಅನ್ಕೊಂಡಂಗೆ ನಿಮ್ಮ ಮಗ ಯಾವತ್ತೂ ಮಾಡೋದಿಲ್ಲ ಅನ್ಸುತ್ತೆ.
ಹೌದಾ? ಇಷ್ಟೆಲ್ಲ ಆಸೆ ಇಟ್ಕೊಂಡು ನನ್ನ ಮಗನಿಗೆ ಓದ್ಲಿಕ್ಕೆ ಕಳಿಸಿದ್ದೆ ನಾನು. ಆದ್ರೆ ನನ್ ನನ್ ಮಗ, ನನ್ ಮಗ.
ಏನಾಯ್ತು?
ಅವನಿಗೇನು ಉಪಯೋಗನೇ ಆಗ್ತಿಲ್ಲ ರೀ, ಓದ್ತಾ ಇಲ್ಲ ಅಂತ ಅವನು.
ಹಿಂಗ ಆರೋಗ್ಯ ಕೆಡ್ಸ್ಕೊಂಡ್ರೆ ಹೆಂಗ್ ನೀನು?
ನನ್ ಮಗ ರೀ.
ಸ್ನೇಹಿತರಿಂದ ಮಗನ ವಿಷಯವನ್ನು ಕೇಳಿದ ತಾಯಿಯು ಅನಾರೋಗ್ಯಕ್ಕೆ ಈಡಾಗುತ್ತಾಳೆ. ತಾಯಿಯ ಸ್ಥಿತಿಯನ್ನು ತಿಳಿದ ಮಗ ತಾಯಿಯನ್ನು ನೋಡಲು ಬರುತ್ತಾನೆ.
ಅಮ್ಮ, ಅಮ್ಮ, ಏನಾಯ್ತಮ್ಮ? ಅಪ್ಪ, ಅಮ್ಮ, ಏನಾಯ್ತು?
ಎಲ್ಲ ನಿನ್ನಿಂದಾನೇ ಆಗಿದ್ದು.
ಯಾಕಪ್ಪ?
ನಿನ್ನ ಸ್ನೇಹಿತ ಫೋನ್ ಮಾಡಿ ನೀ ಹೆಂಗೆ ಕಾಲೇಜ್ನಾಗ ಅಂತೆಲ್ಲ ಅಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಅಮ್ಮ ಅಡ್ಮಿಷನ್ ಮಾಡ್ಸ, ಎಲ್ಲ ನಿನ್ನಿಂದಾನೇ ಆಗಿದ್ದು.
ನಾ ಹೋಗ್ಬರ್ತೀನಮ್ಮ. ಏ ಹೋಗು, ಏ ಬಾರೋ, ಓದೋಣ.
ತಾಯಿಯ ಪರಿಸ್ಥಿತಿಯನ್ನು ಅರಿತ ಮಗ ಕೊನೆಯ ವರ್ಷದಲ್ಲಿ ಉತ್ತಮವಾಗಿ ಅಭ್ಯಾಸ ಮಾಡಿ ಅತ್ಯುತ್ತಮ ಅಂಕಗಳನ್ನು ಪಡೆದು ನೌಕರಿಯನ್ನು ತೆಗೆದುಕೊಳ್ಳುತ್ತಾನೆ.
ಅಪ್ಪ, ಅಪ್ಪ, ಅಮ್ಮನ ಆಸೆಯಂತೆ ನಾನು ನೌಕರಿ ತಗೊಂಡಿನಪ್ಪ, ಎಲ್ಲ ಪಾಸ್ ಆಗಿನಪ್ಪ.
ಹೌದಾ ಮಗನೇ? ನಿಮ್ಮ ಅವ್ವಾಗ ತೋರ್ಸು, ನಿಮ್ಮ ಅವ್ವಾಗ ತೋರ್ಸು.
ಅಮ್ಮ, ಅಮ್ಮ, ಅಮ್ಮ!
ಗಂಗಾ!
ಕೊನೆಗೂ ಆ ಮಹಾತಾಯಿ ಮಗನ ಸಾಧನೆಯನ್ನು ನೋಡಲೇ ಇಲ್ಲ. ಅದಕ್ಕೆ ಹೇಳೋದು, ತಂದೆ ತಾಯಿಗಳು ತಮ್ಮ ಇಷ್ಟಗಳನ್ನು ಬದಿಗಿಟ್ಟು ಮಕ್ಕಳ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತಾರೆ. ಎಲ್ಲ ಮಕ್ಕಳು ಸಹ ತಂದೆ ತಾಯಿ ಖುಷಿ ಪಡೋ ಥರ ಸಾಧನೆ ಮಾಡಿ, ಅಪ್ಪ ಅಮ್ಮನ ಕನಸು ಈಡೇರಿಸಿ, ಅಪ್ಪ ಅಮ್ಮನನ್ನು ಖುಷಿಯಾಗಿ ನೋಡ್ಕೋರಿ ಎನ್ನುವುದೇ ಈ ನಾಟಕದ ಒಳಾರ್ಥ.